ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ತುಮಕೂರು ಹುಡುಗ ಲೋಕೇಶ್ ಮಾತಾಡ್ತಾ ಇರೋದು. ಎಲ್ಲರೂ ಕನ್ಫ್ಯೂಸ್ ಆಗಿರ್ತೀರಾ, ನನ್ನ ಹೆಸರು ಉಲ್ಟಾ ಇರುತ್ತೆ. ಅಂದರೆ ನಾನು ಲೋಕೇಶ್ ಅನ್ನೋದನ್ನ ಉಲ್ಟಾ ಮಾಡಿರ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಶೇಷ ಏನಂದರೆ, ನಾನು ಶ್ರೀ ಸಿ ಬಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ದೇವಸ್ಥಾನಕ್ಕೆ ಬಂದು ಸುತ್ತಲೂ ಇರೋ ಆವರಣನ ಎಲ್ಲ ವಿಡಿಯೋ ಮಾಡಿದ್ದೀನಿ. ಮತ್ತು ಫ್ರೆಂಡ್ಸ್ ಏನಂದರೆ, ದೇವಸ್ಥಾನ ಒಳಗಡೆ ವಿಡಿಯೋ ಮಾಡೋಣ ಅಂತ ಬಂದು ದೇವಸ್ಥಾನ ಒಳಗಡೆ ವಿಡಿಯೋ ಅಲೋ ಮಾಡ್ತಿಲ್ಲ. ಹಾಗಾಗಿ ಮೊಬೈಲ್ನ ಇಟ್ಬಿಟ್ಟು ದೇವ್ರ ಕೈ ಮುಗ್ದು ಬಂದು. ಸ್ನೇಹಿತರೆ, ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಇಲ್ಲಿ ನಡೆಯೋ ಭರ್ಜರಿ ಜಾತ್ರೆಗೆ ನಾವು ಬರ್ತೀವಿ, ನೀವು ಬನ್ನಿ. ಹಾಗಾಗಿ ನಾವು ಈ ತಿಂಗಳು ಹದಿನಾಲ್ಕನೇ ತಾರೀಕು ಏನಿದೆ ಜಾತ್ರೆ ಇರೋ ವಿಶೇಷಕ್ಕೆ ನಾವು ಬಂದು ಈ ಸುತ್ತಲೂ ಆವರಣನ ಕವರ್ ಮಾಡಿದ್ದೀವಿ. ಸ್ನೇಹಿತರೆ, ಇದೇ ಥರ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಆದಷ್ಟು ಸಪೋರ್ಟ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ನಿಮ್ಮ ಮುಂದೆ ತರ್ತಾನೆ ಇರ್ತೀವಿ.